Siddaganga ಮಠಕ್ಕೆ ಇವತ್ತು ಭೇಟಿ, ಗದಗಿಗೆ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದೆ. ಪೂಜ್ಯ ಸ್ವಾಮೀಜಿಯವ್ರಿಗೂ ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗುವಂಥದ್ದು ಈಗಾಗಲೇ ಎರಡು ಮೂರು ದಿವಸದಿಂದ ಆಗಿದೆ, ದೆಹಲಿಯಲ್ಲಿ ಆಯಿತು. ಮತ್ತು ನಿನ್ನೆ ರಾಜ್ಯ BJP ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಎಲ್ಲ ಇಡೀ ರಾಜ್ಯದ ಕಾರ್ಯಕರ್ತರಾಗಲಿ, ಪ್ರಮುಖರಾಗಲಿ ಮತ್ತು ರಾಜ್ಯದ ಕಾರ್ಯಕರ್ತರು, ಪ್ರಮುಖರು ಎಲ್ಲರೂ ಸಹಿತ ಭಾಳ ಒಂದು ಆತ್ಮೀಯವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗಿದ್ದ ಬಗ್ಗೆ ಭಾಳಷ್ಟು ಒಂದು ಒಲವು, ಭಾಳ ಗೌರವ ಮತ್ತು ಆತ್ಮೀಯತೆಯನ್ನು ತೋರಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೀವಾಗೆ ಬಂದ್ರೆ ಅಥವಾ ಹೇಗೆ ಒತ್ತಡ ಇತ್ತು ಹೊರಕ್ಕೆ?
ಒಂದು ನಾನು ಹೇಳ್ತೀನಿ, ಹಿಂದೆ ಯಾವ ಕಾರಣ ಮೇಲೆ ಹೋಗಿ ಹೊರಗೆ ಹೋಗಿದ್ದೆ. ಆಮೇಲೆ ಕಳೆದ ಐದಾರು ತಿಂಗಳಿಂದ ಒಂದು ರೀತಿಯಾದ ಎಲ್ಲ ಕಡೆಯೂ ಒಂದು ಒತ್ತಡ ಇತ್ತು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೊಂದು ಕೆಡರಿದೆ, ನಾವು ಯಾವುದೇ ಜಿಲ್ಲೆಯಲ್ಲಿ ಪ್ರವಾಸ ಹೋದಾಗ ಇಲ್ಲ ನೀವು ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದಿತ್ತು. ರಾಜ್ಯ ನಾಯಕರು ಅದಕ್ಕೆ ಒತ್ತು ಕೊಟ್ಟರು ಮತ್ತು ರಾಷ್ಟ್ರೀಯ ನಾಯಕರು ಅವರ ಕರೆಯ ಮೇರೆಗೂ ಸಹಿತ ಅವರು ಸಹಿತ ನೀವು ಬರಬೇಕು ಅನ್ನುವಂಥ ಒಂದು ಕರೆ ಕೊಟ್ಟಾಗ ನಾನು ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವಂಥ ಕೆಲಸ.
ಲೋಕಸಭಾ ಟಿಕೆಟ್ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ ಸರ್? ಡಿಮಾಂಡ್ ಇದೆಯಾ?
ಯಾವುದೇ ರೀತಿಯಾದಂಥ ಬೇಡಿಕೆಯನ್ನು ನಾನು ಇಟ್ಟಿಲ್ಲ. ಅನ್ಕಂಡೀಷನಲ್ ಜಾಯ್ನ್ ಆಗಿದ್ದೀನಿ. ನಿಮಗೇನು ಗೌರವ ಸಿಗಬೇಕು, ಸ್ಥಾನ ಸಿಗಬೇಕು, ಅದನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಭರವಸೆ ಕೊಟ್ಟಿದ್ದೆ.
ಸರ್, Congress ಅಲ್ಲಿ Congress ಅಲ್ಲೂ ಕೂಡ ನಿಮ್ಗೆ ಎಲ್ಲಾ ರೀತಿಯಾದಂತ ಗೌರವಗಳನ್ನ ಕೊಟ್ಟಿದ್ರು ನೀವು.
ಸೌದಿ ಅವರು ಸೌದಿ ಅವರು ಸೇರ್ಪಡೆ ಆಗ್ತಾರೆ ಅಂತೀರಾ ಸರ್?
ನಾ ಇಲ್ಲಂತ ಹೇಳಿಲ್ಲ, ಇಲ್ಲಂತ ಹೇಳಿಲ್ಲ.
ಯಾಕೋ
ಸೌದಿ ಸೌದಿ ಅವರು
ನಮ್ಮ ನಮ್ಮ ಮನೆ ವಾಪಸ್ ಬಂದಿದ್ದೀನಿ ನಾನು.
ಸರಿ ಆಗಿಲ್ಲ ಅಂತ ಆ ಸಂಸಾರ ಅಲ್ಲಿ
ನಾವು Congress ಅವ್ರಿಗೆ ಏನೂ ಬ್ಲೇಮ್ ಮಾಡಿಲ್ಲ, ಬ್ಲೇಮ್ ಮಾಡೋದೂ ಇಲ್ಲ.
ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅವ ಈಗ ಅದೊಂದು ಮತ್ತೊಂದು ಸಲ ಕತೆ ಹೇಳ್ತೀನಿ ನಾನು.
ಕಾರಣ ಏನು ಸರ್,
ಸರ್,
ಸರ್, ಈಗ
ಕಾರಣ ಏನು
ಈಗ ಸಾಕಷ್ಟು
ಬಿ
ಅಂತ ಏನಾದ್ರು?
ಅಸಮಾಧಾನ ಹೊರಹಾಕಿದ್ರಿ ಸರ್ BJP ವಿರುದ್ಧ.
ಜೆ ಏನು ಬಿ ಜೆ Congress ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ನಾನು ಬಂದಿಲ್ಲ. ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸಹಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮೂವತ್ತು ನಲ್ವತ್ತು ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. ಎರಡು ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಒಂದು ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಪುನಃ ಬರುವಂಥದ್ದಾಯಿತು.
ಮತ್ತೆ
ಸೌದಿ ಅವರು ಬರ್ತಾರೆ ಸರ್, ಸೌದಿ ಸೌದಿ ಅವರು ಬರ್ತಾರೆ,
ಸರ್, ಈಗ ನಿಮ್ಮ ನಿಮ್ಮದೇ ಜಿಲ್ಲೆಯಲ್ಲಿ ಜಿಲ್ಲೆಯ ಏನು ಸಂಸದರೇನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು ಕೂಡ ಇದ್ದಾರೆ. ಆದ್ರೆ ನೀವು ಏನು ಡೆಲ್ಲಿಯಲ್ಲಿ ಪಕ್ಷ ಸೇರ್ಪಡೆ ಆದಂತ
ಅವ್ರು ಬಂದಿಲ್ಲ ಅಂತ
ನೋಡ್ರಿ, ಇದೆಲ್ಲ ಅದು ತುರ್ತಾಗಿ ನಡೆದಂಥದ್ದು.
ಸಂದರ್ಭದಲ್ಲಿ ಅವ್ರು ಬಂದಿಲ್ಲ ಅಂತ.
ನಾವು ಸಮಾಲೋಚನೆ ಮಾಡೋಕ್ಕೆ ಹೋಗಿದ್ವಿ, ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅಲ್ಲ, ಅವರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶ್ ಜೋಶಿ ಜೋ
ಇಲ್ಲ, ನಾನು ಸಮಾಧಾನ ಇದೆ.
ಸೌದಿ
ಈಗ ಇವತ್ತು
ಅಲ್ಲ
ಸರಿ, ನಿಮ್ಮ ಜೊತೆ ಸೌದಿಯವ್ರನ್ನ ವಾಪಸ್ ಕರೆಸ್ತೀರಂತ?
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋದು
ನೋಡು, ಅವ್ರ ಮನಸ್ಥಿತಿ ಏನಾದರೂ ನನಗೆ ಗುರ್ತಿಲ್ಲ.
ಬರುವಂತ ಚಾನ್ಸಸ್ ಏನಾದ್ರು ಇದೆಯಾ ಸರ್?
ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ
ಅಲ್ಲ, ಬರುವಂತ ಚಾನ್ಸಸ್ ಇದೆಯಾ ಅಂತ
ನಾ ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ, ಮಾಹಿತಿ
ಉದ್ದೇಶ ಸರ್, ವಾಪಸ್ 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 ಬಂದಿರೋಂಥ ಉದ್ದೇಶ ಏನು?
ಏ ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನು ರಿಪೀಟ್ ಮಾಡಲಿ ಹೇಳಿದ್ರೆ ಅದಂಕರ್ ಇದ್ದೇ ಇದೆ.
ಅಲ್ಲ, ಮೋದಿ ಅವರನ್ನು ಮತ್ತೆ ಮತ್ತೆ P M
ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ಸಾಕಷ್ಟು ಅಸಮಾಧಾನ ಹೊರಹಾಕಿದ್ರಿ ಸರ್
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್
ಅಲ್ಲ, ಬರೀ ಆರೇಳು ಆರೇಳು ತಿಂಗಳಲ್ಲಿ ಮೈಂಡ್ ಸೆಟ್ ಚೇಂಜ್ ಆಯ್ತಾ?
I T I T I T I T I T ಇಡಿದು ಭಯ ಇತ್ತು ಅಂತ ಅನ್ನುವಂಥದ್ದು.
ಅಂತ ಯಾರು ಹೇಳಿದ್ರು?
ಅಲ್ಲ, ಬರೀ Congress ನಾವು
ಯಾರೋ ನೋಡ್ರಿ, ಯಾರೋ ಒಂದು ಸಣ್ಣ ಪುಟ್ಟ ನಾಯಕರು ಹೇಳಿದ್ರೆ ದೊಡ್ಡದು ಯಾಕೆ ಮಾಡ್ತೀರಿ?
ಅಲ್ಲ, Congress ನಾವು ದೊಡ್ಡ ನಾಯಕರ ಹೇಳ್ತಾ ಇರೋದು, ಆ ಥರ ಇರ್ಬೋದು ಅಂತ.
ಆಯ್ತು, ಅವ್ರು ಯಾರು ಹೇಳ್ಯಾರಲ್ಲ, ಅವ್ರು ಯಾರು ಹೇಳ್ಯಾರ ನಂಗೆಲ್ಲ ಗುರ್ತೈತಿ.
ಭಾವನಾತ್ಮಕ ಹೇಗೆ
I T E D raid ಆಗ್ಬೇಕಾದ್ರೆ ಈಗ ಒಂಬತ್ತು ತಿಂಗಳದಾಗ ಹಾಕಿತ್ತು ಅಲ್ಲಿ Congress ಸಿಗ್ದಾಗ, ಈಗ ಯಾಕೆ ಆಗಲ್ಲ?